Welcome to wishful Aduge Mane.
Welcome to wishful Aduge Mane. ಇವತ್ತು ಹಾಗಲಕಾಯಿಂದ ಸೂಪರ್ ರೆಸಿಪಿ ಅಲ್ವಾ ಪ್ರತಿಭಾ?
ಹೌದು, ಹಾಗಲಕಾಯಿಂದ ಇವತ್ತೊಂದು ರೆಸಿಪಿ ಮಾಡೋಣ ಆಶಾ. ಇದಕ್ಕೆ ಯಾವುದೇ ಮಸಾಲೆ ಬೇಕಾಗಿಲ್ಲ, ನೀರು ಕೂಡ ಬೇಕಾಗಿಲ್ಲ, ಯಾವುದೋ ಸ್ಪೆಸಿಫಿಕ್ ಸ್ಪೈಸಸ್ಸು ನಾವು ಯಾವುದೂ ಯೂಸ್ ಮಾಡ್ತಾ ಇಲ್ಲ.
ಹಾಂ, ಓಕೆ.
ಸೊ ಇದು ಒಂದು ಉತ್ತರ ಕರ್ನಾಟಕದ್ದು ಹಾಗಲಕಾಯಿ ನಾನು ತೊಗೊಂಡು ಬಂದಿದ್ದೀನಿ.
ಬಿಳಿ ಹಾಗಲಕಾಯಿ.
ಹೌದು, ಬಿಜಾಪುರದಿಂದ ತೊಗೊಂಡು ಬಂದಿದ್ದೀನಿ.
ಹ್ಞೂ, ಹಾಂ
ಅಕಸ್ಮಾತ್ ನಿಮಗೆ ನಿಮ್ಮೂರಲ್ಲಿ ಸಿಕ್ಕಿದ್ರೆ ತೊಗೊಂಡ್ಬಿಡಿ. ಇದು ಎಳೆದು ಮತ್ತು ತಿನ್ನೋಕ್ಕೆ ಮತ್ತು ಹೆಲ್ತ್ಗೆ ತುಂಬ ಒಳ್ಳೆಯದು.
ಹಾಂ ಹಾಂ,
ಶುಗರ್ ಇದ್ದವರು, BP ಇದ್ದವರು ಇದನ್ನು ನೀವು ಯೂಶ್ವಲಿ ಡೈಲಿ ಕನ್ಸ್ಯೂಮ್ ಮಾಡಿ.
ಓಕೆ
ಸೊ ತುಂಬ ಒಳ್ಳೆಯದು. ಯೂಶ್ವಲಿ ಶುಗರ್ BP ಇಲ್ಲ ಅಂದ್ರೂ ನಮ್ಮ ಬಾಡಿಗೆ ಒಂದು ಸ್ವಲ್ಪ ಕಹಿ ಅಂಶ ಬೇಕಂಥೇಳಿ 15 ದಿವಸದಲ್ಲಿ ಒಂದು ದಿವಸ ಆದರೆ ನಾವು ಹಾಗಲಕಾಯಿನ ತಿನ್ಬೋದು.
ಓಕೆ.
ಸೊ ಇದರಿಂದ ನಮ್ಮದು ಬ್ಲಡ್ ಕೂಡ ಪ್ಯೂರಿಫೈ ಆಗುತ್ತೆ ಆಶಾ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಹಾಗಲಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಇದು ನಾಟಿ ಹಾಗಲಕಾಯಿನ ನಾನು ತೊಗೊಂಡಿದ್ದೀನಿ. ಸೊ ಇದು ಮಾಡೋದು ತುಂಬ ಈಸಿ ಇದೆ. ಯಾವುದೇ ಮಸಾಲೆನ ಬಳಸದೇನೂ ಕೂಡ ನಾವು ಹಾಗಲಕಾಯಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದು ಹಾಗಲಕಾಯಿನ ನಾನು ವಾಶ್ ಮಾಡ್ಕೊಂಡು ತೊಗೊಂಡು ಬಂದಿರೋದು. ಇದನ್ನು ಈ ಥರ ತಕ್ಕೊಂಡ್ಬಿಟ್ಟು ಆಶಾ, ಸಣ್ಣ ಸಣ್ಣದಾಗಿ ಸ್ಲೈಸಲ್ಲಿ ನಾವು ಕಟ್ ಮಾಡ್ಕೋಬೇಕು ಹಾಗಲಕಾಯಿನ.
ಹ್ಞೂ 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 ರೌಂಡ್ ರೌಂಡಲ್ಲಿ ಮಾಡ್ಕೋಬೇಕಾ?
ಈ ಥರ ರೌಂಡ್ ರೌಂಡಲ್ಲಿ ಥಿನ್ನಾಗಿ ಇರಬೇಕು, ದಪ್ಪ ಇರಬಾರ್ದು.
ಹಾಂ, ದಪ್ಪ ಇರಬಾರ್ದು.
ಒಂಥರ ನಾವು ಚಿಪ್ಸ್ ಎಲ್ಲ ಮಾಡ್ತೀವಲ್ಲ, ಆ ಥರ ಥಿನ್ನಾಗಿ ಕಟ್ ಮಾಡ್ಕೊಳ್ಳೋದು.
ಓಕೆ. ಹಾಂ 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 ಹಾಂ. ಬೀಜ ಏನು ತೆಗಿಯಂಗಿಲ್ವಾ?
ಬೀಜ ತೆಗಿಬೇಕು, ಕಟ್ ಮಾಡಿಬಿಟ್ಟು ಬೀಜನ ಎಲ್ಲ ತಕ್ಕೊಳ್ಳೋಣ.
ಓಕೆ. ಹಾಂ ಹಾಂ
ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಉದ್ದ ಉದ್ದ ಕೂಡ ನೀವು ಕಟ್ ಮಾಡ್ಕೋಬೋದು ಇದನ್ನು, ಬಟ್ ಸ್ಲೈಸ್ ಮಾತ್ರ ಥಿನ್ನಾಗಿರಬೇಕು.
ಹಾಂ ಹಾಂ ಹಾಂ, ಫ್ರೈ ಆಗೋ ಥರ ಇರ್ಬೇಕು ನೀಟಾಗಿ.
ಹೌದು ನೋಡಿ, ಹಾಗಲಕಾಯಿನ ನಾವು ಈ ಥರ ಕಟ್ ಮಾಡ್ಕೊಂಡಿರೋದು. ಕಟ್ ಮಾಡಿಕೊಂಡು ಆಶಾ ಒಳಗಡೆದು ಬೀಜಗಳನ್ನ ತಕ್ಕೊಳ್ಳೋಣ.
ಹ್ಞೂ ಹ್ಞೂ.
ಸೊ ನೋಡಿ, ಈ ಥರ ಬೀಜಗಳನ್ನ ತಕ್ಕೊಂಡ್ಬಿಡಿ. ಸೊ ಎಲ್ಲ ಹಾಗಲಕಾಯಿನೂ ನಾವು ಈ ಥರ ಕಟ್ ಮಾಡಿಕೊಂಡು ಒಳಗಡೆ ಬೀಜನ ತಕ್ಕೊಂಡು ಬರೋಣ ಅಂತೆ. ಸೊ ನೋಡಿ, ಎಲ್ಲ ಹಾಗಲಕಾಯಿನೂ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡು ಬಂದಿರೋದು. ಇದ್ರ ಸ್ಲೈಸಸ್ಸು ನೋಡಿ ಎಷ್ಟು ಥಿನ್ನಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಇದೇ ಥರ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಕುಟಾಣಿನ ತಗೊಂಡಿದ್ವಿ. ಇವಾಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಅಲ್ವಾ?
ಹೌದು, ಹಸಿದು, ಹುರಿದಿರೋದೇನಿಲ್ಲ.
ಹಾಂ, ಓಕೆ.
ಇಲ್ಲ ನಿಮ್ಮ ಹತ್ರ ರೆಡಿ ಜೀರಿಗೆ ಪುಡಿ ಇದೆ ಅಂದ್ರೂ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಸೊ ಇದನ್ನು ಆಶಾ ನಾವು ಚೆನ್ನಾಗಿ ಕುಟ್ಕೊಂಡು ಬರಬೇಕು. ನಾನು ಹಸಿದೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದರಿಂದ ಒಂಥರ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ, ಓಕೆ.
ಸೊ ಇದನ್ನು ನಾವು ಸಣ್ಣದಾಗಿ ಕುಟ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದಿರೋದು. ಭಾಳ ಸಣ್ಣನೂ ಆಗಿಲ್ಲ ಆಶಾ, ಸ್ವಲ್ಪ ತರಿ ತರಿಯಾಗಿಯೇ ಇದೆ, ಬಟ್ ತುಂಬ ದಪ್ಪನೂ ಇರಬಾರ್ದು.
ಹ್ಞೂ, ಓಕೆ.
ಆ ಥರ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಬಾಣಲಿ ತಗೊಂಡು ನಾವು ಬೀಜ ಎಲ್ಲ ತಕ್ಕೊಂಬಂದ್ವಲ್ಲ, ಆ ಹಾಗಲಕಾಯಿನ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ನೋಡಿ, ಇದರೊಳಗಡೆನೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣಂತೆ. 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದು ಚೆನ್ನಾಗಿ ಹುರ್ಕೊಂಡು ಬರಬೇಕು ಆಶಾ, ಹೈ ಫ್ಲೇಮಲ್ಲಿ.
ಹ್ಞೂ, ಹೈ ಫ್ಲೇಮಲ್ಲಿ ಬರೀ ಎಣ್ಣೆ ಹಾಕೊಂಡೆ ಹುರ್ಕೊಬೇಕು.
ಹೌದು, ಎರಡೇ ಎರಡು ಸ್ಪೂನ್ ಎಣ್ಣೆ ಸಾಕು.
ಓಕೆ. ಹಾಂ ಹಾಂ ಹಾಂ,
ಇನ್ಮೇಲೆ ನಮಗೆ ನೀಡಿಲ್ಲ, ಬೇಕಂದರೆ ಹಾಕ್ಕೊಳ್ಳೋಣಂತೆ, ಇಲ್ಲ ಅಂದರೆ ಬೇಕಾಗಲ್ಲ.
ಓಕೆ. ಹಾಂ ಹಾಂ.
ಸೊ ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬರೋಣ ಆಶಾ.
ನೋಡಿ, ಹಾಗಲಕಾಯಿನ ಇದು ಇಷ್ಟು ಹುರಿದಿದೆ, ಇನ್ನೊಂದು ಸ್ವಲ್ಪ ನಾವು ಹುರ್ಕೋಬೇಕು. ಇದೊಂದು ಸ್ವಲ್ಪ ಕ್ರಿಸ್ಪಿಯಲ್ಲಿ ಟರ್ನ್ ಆಗಬೇಕು, ಒಂದು ಸ್ವಲ್ಪ ರೆಡಿಶ್ ಕಲರ್ ಬರಬೇಕು ಆಶಾ, ಅಲ್ಲಿ ತನಕನೂ ಹುರ್ಕೋಬೇಕು.
ಹ್ಞೂ ಹ್ಞೂ
ಸೊ ಇದು ತಿನ್ನೋಕ್ಕಾಗಲಿ ಸೈಡ್ ಡಿಶ್ಶಕ್ಕಾಗಲಿ ತುಂಬ ಒಳ್ಳೆಯ ರೆಸಿಪಿ ಇದು. ಇವನ್ ನೀವು ಅನ್ನ ಸಾಂಬಾರು ಅಥವಾ ಮುದ್ದೆ ಜೊತೆ, ಅನ್ನ ರಸಮು ಜೊತೆ ನೆಂಚ್ಕೊಳ್ಳೋಕ್ಕೆ ಇದು ಒಂದು ಹೌದು Side dish recipe ಅಂತ ನೀವು ಮಾಡ್ಕೋಬೋದು.
ಅನ್ನ ರಸಮ್ಮು ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ತುಂಬ Healthy recipe. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ನೀವು ಇದನ್ನು ಕೊಡ್ಬೋದು. ಯಾವ ಮಕ್ಕಳಿಗೆ ಹಾಗಲಕಾಯಿ ಇಷ್ಟ ಆಗಲ್ಲ ಅವರು ಕೂಡ ಈ ಹಾಗಲಕಾಯಿನ ನೀವು ಈ ಥರ ಮಾಡಿಕೊಡಿ, ಅವರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇವಾಗ ಇದು ಇನ್ನೊಂದು ಸ್ವಲ್ಪ ಹುರಿಯೋ ತನಕ ಒಂದು ಶಾರ್ಟ್ ಕ್ಲಿಪ್ಸನ್ನು ನೋಡ್ಕೊಂಡು ಬರೋಣ. ನೋಡಿ, ಇವಾಗ ಹಾಗಲಕಾಯಿ ತುಂಬ ಚೆನ್ನಾಗಿ ಹುರಿದಿದೆ. ಈ ಥರ ಕಲರ್ ಬರೋ ತನಕ ನಮ್ಗೆ ಹಾಗಲಕಾಯಿನ ಹುರ್ಕೋಬೇಕಾಗಿದೆ. ಇವಾಗ ಮಧ್ಯದಲ್ಲಿ ಈ ಥರ ಹೋಲನ್ನು ಮಾಡ್ಕೊಳ್ಳೋಣ ಆಶಾ.
ಹ್ಞೂ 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 ಹಾಂ,
ಹಾಗಲಕಾಯಿನ ಸೈಡಿಗೆ ಹಾಕಿಬಿಟ್ಟು ಫ್ಲೇಮನ್ನು ಲೋಲ್ಲಿ ಇಟ್ಕೊಳ್ಳಿ. ಇದ್ರೊಳಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಬೇಕು.
ಹಾಂ ಹಾಂ ಹಾಂ
ಜಾಸ್ತಿ ಬೆಳ್ಳುಳ್ಳಿ ಇದ್ರೆ ಮಾತ್ರ ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ
ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿರೋದಲ್ವಾ?
ಹೌದು ಹೌದು.
ಓಕೆ.
ಸೊ ಇಡೀ ಒಂದು ಫುಲ್ ಗಡ್ಡೆನ ಬೆಳ್ಳುಳ್ಳಿ ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನ ಈ ಥರ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ ಹಾಗಲಕಾಯಿಗೆ. ಮತ್ತು ನಾವೇನು ಜೀರಿಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ.
ಹಾಂ,
ಹಾಕೊಂಡ್ಬಿಟ್ಟು ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಇದು ಹಾಗಲಕಾಯಿ ಜೊತೆ ಉಪ್ಪು, ಜೀರಿಗೆ ಎಲ್ಲ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಆಶಾ. ಆ ಥರ ಇದನ್ನು ಹುರ್ಕೋಬೇಕು. ಮತ್ತು ನೋಡಿದ್ರೆಲ್ಲ ನಾವು ಹಾಗಲಕಾಯಿಯಿಂದ ನೀರು ಕೂಡ ತೆಗ್ಕೊಂಡಿಲ್ಲ. ಸೊ ಫುಲ್ ನ್ಯೂಟ್ರಿಷನ್ ನಿಮಗೆ ಹಾಗಲಕಾಯಿಯಲ್ಲಿ ಸಿಗುತ್ತೆ.
ಹೌದು.
ಸೊ ನೀರೆಲ್ಲ ತೆಗೆದ್ಬಿಟ್ಟು ಹಾಗಲಕಾಯಿನ ಮಾಡೋದ್ಕಿಂತ ಈ ಥರ ಮಾಡಿ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಈಸಿ ರೆಸಿಪಿ ಇದೆ, ದಿಢೀರಂತ ಆಗುವಂಥ ರೆಸಿಪಿ ಇದೆ. ಒಂದೊಂದು ಸರ್ತಿ ನೀವು ಸೈಡ್ ಡಿಶ್ಶಕ್ಕೆ ಅಂಥೇಳಿ ಯಾವ್ದಾರ ಒಂದು ಪಲ್ಯ ಮಾಡೋದ್ಕಿಂತ ಈ ಥರ ಒಂದು ಹಾಗಲಕಾಯಿದು ನೀವು ರೆಸಿಪಿನ ಮಾಡ್ಕೋಬೋದು. ಇವನ್ ಇದು ಚಪಾತಿಗೂ ಸೂಟ್ ಆಗುತ್ತೆ, ಆಮೇಲೆ ಮೊಸರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ತುಂಬ ಒಳ್ಳೆಯ ರೆಸಿಪಿ. ಸೊ ನಿಮಗೆ ಈ ಹಾಗಲಕಾಯಿ ರೆಸಿಪಿ ಹೇಗನ್ನಿಸ್ತು ಅಂತಲೂ ನೀವು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಈ ಥರ ಆದಾಗ ಸ್ಟವ್ ಆಫ್ ಮಾಡಬೇಕಾ?
ಹೌದು, ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀವಲ್ಲ ಆಶಾ, ಆವಾಗ ಸ್ಟೋವ್ನ ಆಫ್ ಮಾಡ್ಕೋಬೇಕು.
ಹ್ಞೂ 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 ಓಕೆ.
ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಘಮನೂ ಹಾಗೆ ಬರ್ತಾ ಇದೆ. ನೋಡೋಶ ತಿಂದ್ಬಿಟ್ಟು ಹಾಗೇನೂ ತಿನ್ಕೋಬೋದು. ಇದರಲ್ಲಿ ಕಹಿ ಅಂಶ ಅನ್ನೋದೇ ಇರಂಗಿಲ್ಲ. ನಾವು ಈ ಥರ ಮಾಡಿದರೆ ತುಂಬ ಕಡಿಮೆ ಬರುತ್ತೆ ಕಹಿ ಅಂಶ.
ಹೌದು, ಚೆನ್ನಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಾಗಿದೆ, ಎಲ್ಲ ಕರೆಕ್ಟಾಗಿದೆ.
ಚೆನ್ನಾಗೈತಾ? ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ.
ಜೀರಿಗೆ ಫ್ಲೇವರು ಬರ್ತಾ ಇದೆ ಒಂದು ಸ್ವಲ್ಪ, ತುಂಬ ಚೆನ್ನಾಗಾಗಿದೆ.
ಓಕೆ. ಸೊ ನೋಡಿ, ಈ ಹಾಗಲಕಾಯಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.